ನೀವೇ ಎಲ್ಲ ನೋಡಿದ್ದೀರಿ. ಇದಕ್ಕೆ ಉತ್ತರ ಕೊಡ್ಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನಮ್ಮ ನಾಯಕರುಗಳು ಏನು ಕೆಲವು ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಡಿ. ಏನು ಬಿಜೆಪಿಯ ಸ್ನೇಹಿತರುಗಳು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಮಂಡ್ಯದವರು ನೀವು ಮಾಡಿದ್ದೀರಿ, ಚಡ್ಡಿ ಮೆರವಣಿಗೆ ಮಾಡಿದ್ದೀರಿ ಹಿಂದೆ, ನೆನಪಿದ್ಯಾ? ಹಿಂದೆ ಚಡ್ಡಿ ಮೆರವಣಿಗೆ ಆಗಿತ್ತು. SM ಕೃಷ್ಣರವರು ಪಾದಯಾತ್ರೆ ಮಾಡಿದ್ರು ಕಾವೇರಿಗೋಸ್ಕರ. ನಾವು ಪಾದಯಾತ್ರೆ ಮಾಡಿದ್ದು ಮೇಕೆದಾಟುಗೋಸ್ಕರ. ಮೇಕೆದಾಟು ಯಾರಿಗೋಸ್ಕರ? ನಿಮ್ಗೋಸ್ಕರ ಮೇಕೆದಾಟು. ಇವತ್ತು ಭಾರತ್ ಜೋಡೋ ಯಾತ್ರೆ ಮಾಡಿದ್ರು ಅಂತ ಹೇಳಿ ನಮ್ಮ ಸ್ನೇಹಿತರುಗಳೆಲ್ಲ ತಿಳಿಸಿದ್ರು. ಈಗ ಕಾವೇರಿ ನೀರಿಗೋಸ್ಕರ ಈಗ ಅವ್ರಿಗೆ 177 TMC ನೀರು ಬಿಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಮೊನ್ನೆ ಕುಮಾರಸ್ವಾಮಿ ಮೀಟಿಂಗ್ ಕರೆದಿದ್ದು ಅವ್ರನ್ನ, ಬಿಜೆಪಿ ಅವ್ರನ್ನೆಲ್ಲ ಬರ್ರಪ್ಪ ಮೀಟಿಂಗ್ ಕರೆದಿದ್ದೆ ನಾವು. ಮಳೆ ಬರ್ಲಿಲ್ಲ, ಏನ್ ಮಾಡ್ಬೇಕು ಅಂತ ಕೇಳಕ್ಕೆ. ಏನ್ ನಾನೇನು ದ್ರಾಕ್ಷಿ ಗೋಡಂಬಿ ತಿನ್ನಕ್ ಬರ್ಬೇಕಾ ಅಂತ ಕೇಳಿದ್ರು. ಇರ್ಲಿ ಪಾಪ, ಟೈಮ್ ಇರ್ಲಿಲ್ಲ ಅವ್ರಿಗೆ. ಪಾಂಡವಪುರದಲ್ಲ ಎಲ್ಲೋ ಬಾಡ್ನೂಟ ಇತ್ತು, ಅದು ಇಂಪಾರ್ಟೆಂಟ್ ಇತ್ತು. ನಿಮ್ ಕಾವೇರಿ ನೀರು ಇಂಪಾರ್ಟೆಂಟ್ ಇರ್ಲಿಲ್ಲ. ಇರ್ಲಿ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಮ್ಮ ಕೇಂದ್ರ ಸರ್ಕಾರ, ಸುಪ್ರೀಂ ಕೋರ್ಟ್ ಇಲ್ಲಿವರೆಗೂ 49 TMC ಬಿಡಬೇಕು ಅಂತ ಹೇಳಿ ಲೆಕ್ಕಾಚಾರ ಇಟ್ಟಿದೆ. ಈಗ ನಾವು 148 TMC ನೀರನ್ನ ತಮಿಳುನಾಡಿಗೆ ಬಿಟ್ಟಿದ್ದೀವಿ. ಎಲ್ಲಿಗೆ? ಬಿಳಿಗೊಂಡ್ಲಕ್ ಬಿಟ್ಟಿದ್ದೀವಿ. ಎಕ್ಸ್ಟ್ರಾ 99 TMC ಬಿಟ್ಟಿದ್ದೀವಿ. ನಾನೇನಾದ್ರು ಮಾತು ಕೊಟ್ಟಿದ್ರೆ ನಾನೇನ್ ಮೂರ್ಖನೇನ್ರಿ ಅಂತ ಈಗ ಯಾರು ಹೇಳಿದ್ದು? ಕುಮಾರಸ್ವಾಮಿ ಅವರು ಹೇಳಿದ್ರು. ಇದಕ್ಕೆ ಉತ್ತರ ಯಾರು ಕೊಡ್ಬೇಕು? ಬಿಜೆಪಿ ಅವ್ರು ಕೊಡ್ಬೇಕು, ಕುಮಾರಸ್ವಾಮಿ ಕೊಡ್ಬೇಕು. ನಾನ್ ಕೇಳ್ತಾ ಇದ್ದೀನಿ ಕುಮಾರಣ್ಣ, ಈ ಮಂಡ್ಯದ ಗಂಡು ಭೂಮಿಲಿ ಗೆದ್ದಿದ್ಯಾ ನೀನು, ಬಹಳ ಸಂತೋಷ, ಜನ ತೀರ್ಪು ಕೊಟ್ಟಿದ್ದಾರೆ, ನಿನಗೆ ಅವಕಾಶ ಕೊಟ್ಟಿದ್ದಾರೆ, ನೀನ್ ಬಂದು ಇಲ್ಲಿ ಉತ್ತರ ಕೊಡ್ಬೇಕು. ತಮ್ದ ಅಮೃತದ ನುಡಿಮುತ್ತುಗಳು ಈ ಭೂಮಿ ಮೇಲೆ ಇಡಬೇಕು. SM ಕೃಷ್ಣರವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಇದ್ದರು. ಆಗ ಅವರು ಮದ್ದೂರಂತ ಒಂದು, ಅಲ್ಲ ಸೋಮನಹಳ್ಳಿಲಿ, ಇಲ್ಲೆಲ್ಲ ಇನ್ನೊಂದು ಇಂಡಸ್ಟ್ರಿ, ತೂಬಿನ ಕೆರೆ, ತೂಬಿನ ಕೆರೆಯಲ್ಲೆಲ್ಲ ಒಂದಷ್ಟು ಕೈಗಾರಿಕಾ ಪ್ರದೇಶ ಮಾಡಿದ್ರು. ಒಂದಷ್ಟು ಜನ ಎಲ್ಲ ಮನೇಲಿ ಇದ್ಕೊಂಡೆಲ್ಲ ಕೆಲ್ಸಕ್ಕೆ ಹೋಯ್ತಾ ಇದ್ದಾರೆ.
ನೀನು ಈಗ ಕೈಗಾರಿಕಾ ಮಂತ್ರಿ ಆಗಿದ್ಯಾ, ಬಹಳ ಸಂತೋಷ. ಮೋದಿ ಅವರು ನಿನ್ನ ಮೇಲೆ ವಿಶ್ವಾಸ ಇಟ್ಟು ಮಾಡಿದ್ದಾರೆ, ಈ ಜನ ವೋಟ್ ಕೊಟ್ಟಿದ್ದಾರೆ. ನೀನು ಹೇಳಿದ್ಯಾ 10,000 ಜನಕ್ಕೆ ಕೆಲಸ ಸಿಗುವಂತ ಫ್ಯಾಕ್ಟ್ರಿನ ಮಾಡ್ತೀನಿ ಅಂತ ಹೇಳಿದ್ಯಾ, ಬಹಳ ಸಂತೋಷ. ಅಲ್ಲಿ ಹಾಸನದಲ್ಲೂ ಮಾಡ್ತೀನಿ ಅಂತ ಹೇಳಿದ್ದೆ, ಬಹಳ ಸಂತೋಷ. ನಾನು ಚಲುವರಾಯ ಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಏನೇನ್ ಬೇಕೋ ಸಹಕಾರ ಕೊಡ್ಲಿಕ್ಕೆ ತಾವು ಸಿದ್ಧರಾಗ್ಬೇಕು. ಪಾಪ ಜನರಿಗೆ ಉದ್ಯೋಗ ಸಿಗ್ಲಿ, ಇಲ್ಲಿ ಫ್ಯಾಕ್ಟ್ರಿ ಆಗ್ಲಿ. ನಾನು ಒಬ್ಬ ಡೆಪ್ಯೂಟಿ ಸಿಎಂ ಆಗಿ ಹೇಳ್ತಾ ಇದ್ದೀನಿ, ಇಲ್ಲೆಲ್ಲ ಮಂತ್ರಿಗಳ ಪರವಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಏನ್ ಸಹಕಾರ ಕೊಡಬೇಕೋ ಮಾಡ್ತೀವಿ. ನಮ್ಮ ಯುವಕರಿಗೆ 10,000 ಜನ ಕೆಲಸ ಕೊಡಪ್ಪ, ನಿನ್ಗೊಂದು ಕೋಟಿ ನಮಸ್ಕಾರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನುಡಿದಂತೆ ನಡಿಬೇಕು. ಈಗ ನಡೆದಲ್ಲ ಮಾತು, ಆ ಮಾತನ್ನ ಬಿಡ್ಬೇಕು.